ಸೂಪರ್ ಆದ ಹಲ್ವ ರೆಡಿಯಾಗಿದೆ. ನಮಸ್ತೆ ಎಲ್ಲರಿಗೂ, Sushi's Kitchen ಸ್ವಾಗತ. ನಾನಿವತ್ತು ನಮ್ಮ Coorg ಸ್ಪೆಷಲ್ ಮದ್ದು ಪುಟ್ಟು ಆಟಿ ಸೊಪ್ಪಿನ ಜೆಲ್ಲಿಯನ್ನು ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಆಟಿ ಸೊಪ್ಪಿಂದ ಮದ್ದು ಪುಟ್ಟನ್ನು ಮಾಡ್ಕೊಳ್ತಾ ಇದ್ದೀನಿ. ಅಂದರೆ Coorg ಸ್ಪೆಷಲ್ ಹಲ್ವಾ ಮಾಡ್ಕೊಳ್ತಾ ಇದ್ದೀನಿ. ಹೇಗೆ ಮಾಡೋದು ನೋಡೋಣ ಬನ್ನಿ. ಇದನ್ನು ನಾವು ಆಷಾಢ ತಿಂಗಳಲ್ಲೇ ಮಾಡ್ಕೊತೀವಿ. ತುಂಬ ಮೆಡಿಸಿನ್ ಕೂಡ ಸಿಗುತ್ತೆ ಇದು ಬಾಡಿಗೆ. ನಮ್ದು ಆಷಾಢ ಸ್ಟಾರ್ಟ್ ಆಗಿ ಹದಿನೆಂಟನೇ ದಿನಕ್ಕೆ ಈ ಒಂದು ಸೊಪ್ಪಿಂದ ನಾವು ಪಾಯಸ ಮಾಡ್ಕೊತೀವಿ, ಮದ್ದಿ ಹಿಟ್ಟು ಮಾಡ್ಕೊತೀವಿ, ಹಲ್ವಾ ಮಾಡ್ಕೊತೀವಿ. ತುಂಬ ಆರೋಗ್ಯಕರವಾಗಿರುತ್ತೆ ಇದು. ಹದಿನೆಂಟು ಔಷಧಿ ಇದರಲ್ಲಿ ಸೇರಿರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಈ ಒಂದು ಸೊಪ್ಪಿಂದ ಮದ್ದಿ ಹಿಟ್ಟನ್ನು ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಮ್ಮ ಭಾಷೆಯಲ್ಲಿ ಹೇಳೋದಾದ್ರೆ ಕಕ್ಕಡ ಮದ್ದು ಪುಟ್ಟು. ನಾವು ಆಷಾಢ ತಿಂಗಳನ್ನ ಕಕ್ಕಡ ತಿಂಗಳು ಅಂತ ಕರಿತೀವಿ. ಸೊ ಹಾಗಾಗಿ ಕಕ್ಕಡ ಪಾಯಸ, ಕಕ್ಕಡ ಮದ್ದು ಪುಟ್ಟು ಈ ತರ ಎಲ್ಲ ಹೇಳ್ತೀವಿ ನಮ್ಮ ಲ್ಯಾಂಗ್ವೇಜ್ ಅಲ್ಲಿ. ಔಷಧೀಯ ಗುಣ ಇರುವ ಈ ಆಟಿ ಸೊಪ್ಪನ್ನ ಚೆನ್ನಾಗಿ ತೊಳೆದು ಈ ತರ ಕಟ್ ಮಾಡಿಕೊಂಡು ದಂಟು ಸಮೇತನೇ ಅದರ ಬೇಯಿಸ್ಕೊಳ್ಬೇಕು. ಅದನ್ನ ಈ ದಂಟಲ್ಲೇನೆ, ಈ ತರ ದಂಟು ಇರುತ್ತಲ್ಲ, ಈ ದಂಟಲ್ಲೇನೆ ಮೆಡಿಸಿನ್ ತುಂಬಾ ತುಂಬಿಕೊಂಡಿರುತ್ತೆ. ಹಾಗಾಗಿ ದಂಟನ್ನು ಕೂಡ ಯೂಸ್ ಮಾಡಿ ಇದರ ನೀರ್ ತಕ್ಕೋಬೇಕು. ಆಗ ಒಂದು ಪರ್ಪಲ್ ಕಲರ್ ನೀರ್ ಬರುತ್ತೆ ಇದರಲ್ಲಿ. ಚೆನ್ನಾಗಿ ಬೇಯಿಸ್ಕೊಳ್ಬೇಕು, ಈ ತರ ಕಟ್ ಮಾಡಿ ಹಾಕೋಬೇಕು. ಎಲ್ಲ ಸೊಪ್ಪನ್ನು ಇದೇ ತರ ಕಟ್ ಮಾಡಿ ಹಾಕೊಂಡು ಬೇಯಿಸ್ಕೊಳ್ಳೋಣ ನೀರು ಹಾಕಿ. ಇಷ್ಟು ಸೊಪ್ಪಿಗೆ ಒಂದು ನಾಲ್ಕು ಲೀಟರ್ ನೀರು ಹಾಕೊಳ್ತಾ ಇದ್ದೀನಿ ನಾನು. ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಳೋಣ. ಬೇಯಿಕಿಟ್ಟು ಮೂವತ್ತು ನಿಮಿಷ ಆಗಿದೆ. ಈಗ ಓಪನ್ ಮಾಡಿ ನೋಡೋಣ ಹೇಗಾಗಿದೆ ಅಂತ. ಈ ತರ ಪರ್ಪಲ್ ಕಲರ್ ಬಂದಿರುತ್ತೆ, ಕಲರೇ ಚೇಂಜ್ ಆಗುತ್ತೆ ನೋಡಿ. ಇದು ನಮಗೆ ಮಳೆಗಾಲದಲ್ಲಿ ಮಾತ್ರ ಸಿಗುತ್ತೆ ಈ ಸೊಪ್ಪು ಚೆನ್ನಾಗಿ. ಇದನ್ನ ಹಾಗೆ ಕೂಡ ಕುಡಿಬಹುದು, ಆರೋಗ್ಯಕ್ಕೆ ತುಂಬಾ ಒಳ್ಳೇದಾಗುತ್ತೆ ಇದು. ಈ ತರ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ನಾನು ಒಂದು ರೊಟಿ ಬುಟ್ಟಿಯನ್ನು ಇಟ್ಕೊಂಡಿದ್ದೀನಿ. ಎಲ್ಲ ನೀರನ್ನ ಈ ತರ ನೀಟಾಗಿ ಸೋದಿಸ್ಕೊಳ್ಳೋಣ. ಇದು ನೀರು ಎಷ್ಟು ಬೇಕೋ ಅಷ್ಟು ಮಾತ್ರ ಇವತ್ತು ನಾನು ಮದ್ದಿ ಹಿಟ್ಟಿಗೆ ಯೂಸ್ ಮಾಡ್ತೀನಿ. ಆಮೇಲೆ ತಣ್ಣಗಾದ್ಮೇಲೆ ಫ್ರಿಜ್ಜಲ್ಲಿ ಇಟ್ಕೊಂಡು ಯಾವಾಗ ಬೇಕೋ ಆವಾಗ ಪಾಯಸ ಮಾಡ್ಕೊಂಡು ತಿನ್ಬೋದು. ಇದು ಹಾಳಾಗಲ್ಲ, ಇದು ಚೆನ್ನಾಗಿ ಕುದ್ದಿರೋದ್ರಿಂದ ಹಾಳಾಗಲ್ಲ ಇದು.
ಒಂದು ಎರಡು ತಿಂಗಳವರೆಗೂ ಇದನ್ನು ಇಡ್ಬೋದು. ಇಷ್ಟು ನೀರು ಸಿಕ್ಕಿದೆ ನೋಡ್ಬೋದು ನೀವು. ಈ ಮದ್ದಿ ಹಿಟ್ಟು ಮಾಡಲಿಕ್ಕೆ ನೆಕ್ಸ್ಟ್ ಪ್ರೊಸೀಜರ್, ನಾನು ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ಅಕ್ಕಿಯನ್ನ ಆರು ಅವರು ನೆನೆಸಿಟ್ಕೊಂಡಿದ್ದೀನಿ ಈ ತರ. ಇದನ್ನ ಒಂದೆರಡು ಬಾರಿ ಚೆನ್ನಾಗಿ ತೊಳ್ಕೊಂಡು ಇವಾಗ ನಾನು ನೈಸಾಗಿ ಮಿಕ್ಸಿ ಮಾಡ್ಕೊಳ್ತೀನಿ. ತೀರಾ ನೈಸ್ ಆಗ್ಬೇಕು. ಹಾಗೇನೆ ಮಿಕ್ಸಿ ಮಾಡ್ಕೊಳ್ಳುವಾಗ ಒಂದು ತೆಂಗಿನಕಾಯಿಯನ್ನು ನಾನು ಕಟ್ ಮಾಡಿ ಈ ತರ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಸೇರಿಸಿ ಮಾಡ್ಕೊಳ್ತೀನಿ. ಮತ್ತೆ ಒಂದು ಏಲಕ್ಕಿಯನ್ನು ಕೂಡ ಹಾಕೊಂಡು ಮಿಕ್ಸಿ ಮಾಡ್ಕೊಳ್ತೀನಿ. ಒಂದು ಮಿಕ್ಸಿ ಜಾರನ್ನು ತೆಗೆದುಕೊಂಡು ಅಕ್ಕಿ ಹಾಕೊಳ್ಳೋಣ. ನೀವು ರುಬ್ಕೊಳ್ಳುವಾಗ ನಾವೇನ್ ನೀರು ತೆಗೆದಿಟ್ಕೊಂಡಿದೀವಿ ಆಟಿ ಸೊಪ್ಪಿಂದ, ಅದೇ ನೀರನ್ನು ಹಾಕಿ ರುಬ್ಕೋಬೇಕು. ಬೇರೆ ನೀರು ಯೂಸ್ ಮಾಡಬೇಡಿ, ಯಾಕೆಂತ ಹೇಳಿದ್ರೆ ಕಲರ್ ಚೇಂಜ್ ಆಗುತ್ತೆ ಅಂತ ಅಷ್ಟೇನೆ. ತೆಂಗಿನಕಾಯಿ ಮತ್ತು ಅಕ್ಕಿಯನ್ನ ಈ ತರ ನೈಸಾಗಿ ರುಬ್ಕೋಬೇಕು. ಇವಾಗ ಬೆಲ್ಲ ಕರಗಿಸ್ಕೊಳ್ಳೋಣ ನಾವು. ನಾನು ಯಾವ ಕಪ್ಪಳತೆಯಲ್ಲಿ ಅಕ್ಕಿ ತಗೊಂಡಿದ್ದೀನಿ ಅದೇ ಕಪ್ಪಳತೆಯಲ್ಲಿ ಒಂದೂವರೆ ಕಪ್ ಬೆಲ್ಲ ಹಾಕೊಂಡು ಕರಗಿಸ್ಕೊಳ್ತಾ ಇದ್ದೀನಿ. ಬೆಲ್ಲ ನೀಟಾಗಿ ಕರಗಿದೆ. ಈಗ ಸೋದಿಸ್ಕೊಳ್ಳೋಣ ಒಂದು ಪಾತ್ರೆಗೆ. ನಾನೊಂದು ಅಗಾಲ ಮತ್ತೆ ದಪ್ಪ ತಳದ ಪಾತ್ರೆಯನ್ನು ಒಲೆ ಮೇಲೆ ಇಟ್ಕೊಂಡಿದ್ದೀನಿ ಮದ್ದಿ ಹಿಟ್ಟು ಮಾಡ್ಕೊಳ್ಳೋಕೆ. ನಾನು ರುಬ್ಬಿ ಇಟ್ಕೊಂಡಿದ್ದ ಅಕ್ಕಿ ಹಿಟ್ಟನ್ನು ಹಾಕೊಳ್ತಾ ಇದ್ದೀನಿ. ಒಂದು ಗ್ಲಾಸ್ ಅಕ್ಕಿಗೆ ಸಾಧಾರಣ ಮೂರರಿಂದ ನಾಲ್ಕು ಗ್ಲಾಸ್ ನೀರು ಬೇಕಾಗುತ್ತೆ. ನೀಟಾಗಿ ಒಮ್ಮೆ ತಿರುಗಿಸ್ಕೊಳ್ಳೋಣ. ನಿಧಾನ ಉರಿಯಲ್ಲಿ ಇದನ್ನ ಕೈ ಬಿಡದೆ ನೀಟಾಗಿ ತಿರುಗಿಸ್ಕೊಳ್ಬೇಕು. ಒಮ್ಮೊಮ್ಮೆ ತಳ ಹತ್ತುವ ಚಾನ್ಸಸ್ ಇರುತ್ತೆ, ಹಾಗಾಗಿ ಇದನ್ನ ನಿಧಾನ ಉರಿಯಲ್ಲಿ ತಿರುಗಿಸ್ಕೊಳ್ಳೋಣ. ನಾನು ಇವಾಗ ಇನ್ನೊಂದು ಗ್ಲಾಸ್ ಸೊಪ್ಪು ನೀರನ್ನು ಹಾಕೊಳ್ತಾ ಇದ್ದೀನಿ. ಚಂದ ಬೇಯಬೇಕಿದು, ಸುಮಾರು ಹೊತ್ತು ಹಿಡಿಯುತ್ತೆ ಇದು. ಈ ಹಿಟ್ಟು ಬೆಂದು ಒಂದು ಹದಕ್ಕೆ ಬರಬೇಕು ಅಂದ್ರೆ ಮಧ್ಯೆ ಮಧ್ಯೆ ಬೇಕಾದ್ರೆ ನೀವು ತುಪ್ಪ ಕೂಡ ಯೂಸ್ ಮಾಡ್ಕೋಬಹುದು. ಚೆನ್ನಾಗಿ ಕೈ ಬಿಡದೆ ತಿರುಗಿಸ್ಕೊಳ್ಳೋಣ. ಈ ಸಮಯದಲ್ಲಿ ನಾನು ಬೆಲ್ಲದ ನೀರನ್ನ ಶೋಧಿಸ್ಕೊಳ್ತಾ ಇದ್ದೀನಿ. ಮಧ್ಯೆ ಮಧ್ಯೆ ಸ್ವಲ್ಪ ಸೊಪ್ಪು ನೀರು ಬೇಕು ಅಂದ್ರೆ ಹಾಕೋಬಹುದು. ಇಪ್ಪತ್ತು ನಿಮಿಷ ಆದ ಮೇಲೆ ಮದ್ದು ಹಿಟ್ಟು ಈ ತರ ರೆಡಿಯಾಗಿದೆ. ಇನ್ನ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಬೇಕಿದು ಚೆನ್ನಾಗಿ. ಫೈನಲ್ ಆಗಿ ಮದ್ದು ಹಿಟ್ಟು ರೆಡಿಯಾಗಿದೆ. ಇದನ್ನ ತುಪ್ಪ ಸವರಿದ ತಟ್ಟೆಗೆ ಹಾಕೊಳ್ಳೋಣ. ಒಂದು ನಲವತ್ತು ನಿಮಿಷ ಮಧ್ಯಮ ಉರಿಯಲ್ಲಿ ಬೇಯಿಸ್ಕೊಳ್ಬೇಕು. ಫೈನಲ್ ಆಗಿ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ತಣ್ಣಗಾದ್ಮೇಲೆ ಕಟ್ ಮಾಡ್ಕೊಳ್ಬೇಕು ಇದನ್ನ. ಮದ್ದು ಹಿಟ್ಟನ್ನ ತುಪ್ಪ ಸವರಿದ ತಟ್ಟೆಗೆ ಹಾಕೊಳ್ಳೋಣ. ನೀಟಾಗಿ ಸೆಟ್ ಮಾಡ್ಕೊಳ್ಳೋಣ. ನೀಟಾಗಿ ಸೆಟ್ ಮಾಡಿಕೊಂಡು ತಣ್ಣಗಾದ ಮೇಲೆ ಯಾವ ಆಕಾರ ಬೇಕು ಆ ಆಕಾರದಲ್ಲಿ ಕಟ್ ಮಾಡ್ಕೊಳ್ಳೋಣ. ಫೈನಲ್ ಆಗಿ ಆಟಿ ಸೊಪ್ಪಿನ ಹಲ್ವ ರೆಡಿಯಾಗಿದೆ. ತಣ್ಣಗಾಗಿ ಗಟ್ಟಿಯಾಗಿದೆ, ನೀವು ನೋಡ್ಬೋದು. ಈಗ ಕಟ್ ಮಾಡ್ಕೊಳ್ಳೋಣ ಅದನ್ನು. ಸೂಪರ್ ಆದ ಹಲ್ವ ರೆಡಿಯಾಗಿದೆ.
ಫೈನಲ್ ಆಗಿ ಆಟಿ ಸೊಪ್ಪಿನ ಜೆಲ್ಲಿ ರೆಡಿ ಆಗಿದೆ ತಿನ್ನಲು. ಇದನ್ನು ನಾವು ಆಷಾಢ ಹದಿನೆಂಟರಲ್ಲಿ ಮಾಡ್ತೀವಿ. ಇದು ಹದಿನೆಂಟು ಔಷಧಿಗಳಿರುತ್ತೆ ಈ ಸೊಪ್ಪಲ್ಲಿ ಅಂತ ಹೇಳಿ ತುಂಬಾ ಒಳ್ಳೇದಾಗುತ್ತೆ ಇದನ್ನ ತಿಂದ್ರೆ, ಅಥವಾ ನೀರು ಕುಡಿದ್ರೂ ಕೂಡ ಒಳ್ಳೇದಾಗುತ್ತೆ. ಹಾಗೂ ಪಾಯಸ ಮಾಡಿ ಕೂಡ ತಿನ್ಬೋದು. ನೀವು ನಿಮ್ಮ ಮನೆಯಲ್ಲಿ ಒಂದ್ಸರಿ ಸಿಕ್ಕಿದ್ರೆ ಮಾಡಿ ಟ್ರೈ ಮಾಡಿ, ಹೇಗ್ ಬಂತು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹಾಗೇನೆ ಈ ರೆಸಿಪಿ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೇನೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ನಿಮಗೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಹಾಗೇನೆ ಹೊಸ ವಿಡಿಯೋದೊಂದಿಗೆ ಸಿಗ್ತೇನೆ. Thank you.